ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಮತ್ತು ಒಳಗಿರುವ ಎಲ್ಲ ದೇವರುಗಳು ಅವರು ಈ ಯಶಸ್ವಿಗೆ ಕಾರಣ ಆಗಿದ್ದಾರೆ. ನಾನಲ್ಲ. ನಾನು ಅಂತ ಹೇಳಿದರೆ ನನ್ನಂಥ ಮೂರ್ಖ ಈ ಜಗತ್ತಿನಲ್ಲಿ ಇಲ್ಲ ಅಂತ ಹೇಳಿದೆ ನಾನು. ಅದಕ್ಕೆ ಪ್ರತಿ ವರ್ಷ ಬನ್ನಿ, ನಿಮ್ಮಿಂದ ಈ ವೈಭವವನ್ನು ನೀವು ನಾವಲ್ಲ ಜಗತ್ತು ನೋಡ್ತದೆ ಅಂತ ಹೇಳಿದರೆ ಅದಕ್ಕೆ ದೇವರು ನಿಮಗೆ ಒಳ್ಳೆಯದು ಮಾಡ್ತಾರೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು ಮಾಡ್ತಾರೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೆ ಒಳ್ಳೆಯದು ದೇವರು ಮಾಡ್ತಾರೆ.
ಈ ಸಲದ ದಸರಾ ಸಂದೇಶ ಏನು ನಿಮ್ಮ?
ಈ ಸಲದ ದಸರಾ ಇಲ್ಲಿಯೇ ಸೀಮಿತ ಆಗುವುದಿಲ್ಲ, ಇದು ಮುಂದುವರಿಕೊಂಡು ಹೋಗ್ತದೆ. ಅದಕ್ಕೆ ಹೇಳಿದೆ ನಾನು, ಯಾರು ಇದನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ನಿಮ್ಮನ್ನು ಯಾರು ಕರೆದಿದ್ದಾರೆ? ನಾನು ಕರೀಲಿಲ್ಲ. ಯಾಕೆ ನೀವು ಬಂದ್ರಿ? ದೇವಿ ಎಲ್ಲ ದೇವರುಗಳು ಇಲ್ಲಿದ್ದದ್ದು ನಿಮ್ಮನ್ನು ಎಳೆದು ತಂದು ನೋಡಿ ನಿಮ್ಮ ಶಕ್ತಿ ಎಷ್ಟು ಅಂತ ನೋಡಿಯಪ್ಪ ಅಂತ ಕರೆದು ಎಳೆದುಕೊಂಡು ಬಂದಿದ್ದಾರೆ ಇಲ್ಲೆಲ್ಲ ದೇವರುಗಳು.
ಮಹಾತಾಯಿ ಉಮಾಮಹೇಶ್ವರ ದೇವಿನ ಪಾದಾರವನ್ನು ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿದು ಈ ಕ್ಷೇತ್ರ ಮಾತ ಭಕ್ತರೆಲ್ಲ ಒಟ್ಟು ಸೇರಿದು ಸರ್ವ ನವರಾತ್ರಿದ ಒಂಬತ್ತಿಂತ ಪೂಜೆಯನ್ನು ಅಪ್ಪ ಉಮಾಮಹೇಶ್ವರ ಸನ್ನಿಧಾನಗಳು ಮಲ್ತೊಂದುಲ್ಲ. ವರ್ಷಂ ಪ್ರತಿ ಈ ನವರಾತ್ರಿ ಕಾರ್ಯಕ್ರಮವನ್ನು ಮಲ್ಪನಾಗ ಊರ್ದ ಮಾತ ಭಕ್ತರೆಲ್ಲ ಬರ್ತದೆ ಸಹಕಾರ ಕೊಡ್ದು ಎಡ್ಡೆ ರೀತಿಯ ಆ ಕ್ಷೇತ್ರ ಈ ನವರಾತ್ರಿ ಕೆಲಸ ಜಾತ್ರೆಯನ್ನು ಅಪ್ಪ ಇಂಕೆಲ್ಲ ಕೈಟು ಮಲ್ಪಾದರು. ಪ್ರತಿದಿನ ನಿತ್ಯ ಕಾಂಡೆ ಮಧ್ಯಾಹ್ನಕ್ಕೆ ಬೈಯಾಗ ಮೂಜಿ ಪೂಜೆ ಉಂಟು. ಮಧ್ಯಾಹ್ನಕ್ಕೆ ಮಹಾಪೂಜೆ ಆಯ್ನ ಅನ್ನದಾನ ಕ್ಷೇತ್ರ ನಡ್ತೊಂದುಂಡು. ಅಪ್ಪನ ದಯಟು ಊರ್ದ ಮಾತ ಭಕ್ತರೆಲ್ಲ ಬರ್ತದೆ ಈ ಸೇವೆಯನ್ನು ಭಾಗವಹಿಸುವರು. ಅಂಚನೆ ದಿನ ನಿತ್ಯ ದಿನಾಲ ಬೈಯಾಗಿ ಪ್ರತಿ ಒಂಜಿ ಭಕ್ತರನಕ್ಲೆಲ್ಲ ರಂಗಪೂಜೆ ಒಂಬ ದಿನಲ ಅವನುಂಡು. ಒಂಜೊಂಜತ್ತು ಒಂಜೊಂದು ದಿನ ರಡ್ಡಡ್ಲ ಆಪುಂಡು, ಮೂಜೂಜಿಲ ಆಪುಂಡು, ನಾಲ್ನಾಲ್ ಆಪುಂಡು. ಮಾತೆರ್ಲ ಭಕ್ತರು ಪ್ರೀತಿ ರಂಗಪೂಜೆ ಕೊರ್ಪೆರು. ಆ ದೇವಿನ ಪಾದಾರು ಅರ್ಪಣೆ ಆಪುಂಡು. ಅಂಚಾದ ನವರಾತ್ರಿದ ಒಂಬದಿಂತ ಪೂಜೆ ವಿಶೇಷವಾದ ನಡಪುವಂಥ ರಂಗಪೂಜೆ. ಅಂಚನೆ ಚಂಡಿಕಾ ಯಾಗ, ಚಂಡಿಕಾ ಯಾಗ ಪ್ರತಿ ವರ್ಷಲ 9 ತಾರೀಕು ದನಿ ಚಂಡಿಕಾ ಯಾಗ ನಡಪು. ಆಶ್ಲೇಷ 5 ಪಕ್ಕ ನಾಗದೇವರಿಗೆ ಮನದಿನ ಆಶ್ಲೇಷ ಪೂಜೆ ಎಲ್ಲ ಉಂಟು. 7 ತಾರೀಕಿಗೆ ಅವು 7 ತಾರೀಕು ಸೋಮವಾರ ಆಶ್ಲೇಷ ಪೂಜೆ ಕ್ಷೇತ್ರ ನಡ್ತದುಂಡು. ಇತ್ತೆ ನಾಗ ಮಹಾಗಣಪತಿಯರಿಗೆ ಮಹಾ ನಾಗ ಪೂಜೆ ಆದ 5 ಪಕ್ಕ ತೆನ ವಿತರಣಾ ಕಾರ್ಯಕ್ರಮ, ತೆನ ಪೂಜೆ ಆದ ವಿತರಣೆ ಮಲ್ಪುನ ಕಾರ್ಯಕ್ರಮ ಮಂತುಲ್ಲ.